ಹಾಯ್ ಎಲ್ಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ರಾಹುಲ್ ಸರೀಕರ್. ನಮ್ಮ ಮಾರ್ಗದರ್ಶಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ವಾಗತ. ಆ ಇಂದಿನ ವಿಷಯ ಗೊತ್ತಿರ್ಬೇಕ್ರಿ, ಆ ಜಿಲ್ಲೆಗಳ ಪ್ರದರ್ಶನ ಮಾಡೋಣ ಅಂತ. ಇನ್ನೊಂದು ವಿಶೇಷತೆ ಏನಪ್ಪಾ ಬಂದಾಗ, ನಮ್ಮ ಮಾರ್ಗದರ್ಶಿ ಅಕಾಡೆಮಿಯಲ್ಲಿ ಇವಾಗ ನೂತನವಾಗಿ ಏನಪ್ಪಾ ಬಂದಾಗ, ಈಗ ಮುಂದೆ ಬರುವ ಅವಲ್ರಿ ವಿಲೇಜ್ ಅಕೌಂಟ್ ಏನಪ್ಪಾ ಪರ್ಪಲ್ ಆಗಿ ಪರ್ಪಸ್ ಆಗಿ ಏನಪ್ಪಾ ಬಂದಾಗ, ಆ, ಹೊಸ ಬ್ಯಾಚ್ ಅನ್ನು ಉಚಿತವಾಗಿ ಕ್ರಾಸ್ ಕೋರ್ಸ್ ಮಾಡಿದ್ದಾರೆ ಹೌದಲ್ರಿ. ಯಾರಾದ್ರೂ ಪಡಿಬೇಕಾದ್ರೆ ನೋಂದಣಿ ಮಾಡಿಸ್ಬೋದು ಅಂತ ಹೇಳ್ತಾ, ಎಸ್ ಬರ್ರಿ, ಗೊತ್ತಿರ್ಬೇಕು, ಇಂದಿನ ವಿಷಯ ಗೊತ್ತಿರ್ಬೇಕು. ಜಿಲ್ಲೆಗಳ ಪ್ರದೇಶ ನೋಡ್ರಿ, ಆ ಪ್ರದರ್ಶನ ನೋಡೋಣ ಅಂತ. ಸೊ ಅದರ ಗೊತ್ತಿರ್ಬೇಕು ಅಂದ್ರೆ ಯಾವ್ದಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆ ಗೊತ್ತಿರ್ಬೇಕ್ರಿ. ಬೆಳಗಾವಿ ಬೆಳಗಾವಿ ಜಿಲ್ಲೆ ಬಗ್ಗೆ ಬೆಳಗಾವಿ ಜಿಲ್ಲೆ ಬಗ್ಗೆ ಒಂದಿಷ್ಟು ಮಾಹಿತಿ ಇಂದಿನ ತರಗತಿಯಲ್ಲಿ ನೋಡೋಣ ಬನ್ನಿ. ಎಸ್ ಸ್ನೇಹಿತರೆ, ಗೊತ್ತಿರ್ಬೇಕು ಈ ಬೆಳಗಾವಿ ಜಿಲ್ಲೆದಲ್ವಾ, ಗೊತ್ತಿರ್ಬೇಕು ಸ್ನೇಹಿತರೆ. ಯಾಕಂದಾಗ ಮುಂಬರುವ ಎಕ್ಸಾಮ್ದಾಗ ಅವಾಗ ಅವಾಗ ಜಿಲ್ಲೆಗಳ ಬಗ್ಗೆ ಕೂಡ ಕೇಳ್ತಿರ್ತಾರ ಅಲ್ರಿ. ಈ ಬೆಳಗಾವಿ ಜಿಲ್ಲೆ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡೋಣ ಅಂತ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಗೊತ್ತಿರ್ಬೇಕು, ಬೆಳಗಾವಿ ಅಂತ ಬಂದಾಗ ನೋಡ್ರಿ, ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಜಿಲ್ಲೆ ಸ್ನೇಹಿತರೆ ಗೊತ್ತಿರ್ಬೇಕು. ಕರ್ನಾಟಕ ರಾಜ್ಯದ ಈ ಅತಿ ದೊಡ್ಡ ಜಿಲ್ಲೆ ಯಾವ್ದು ಗೊತ್ತೇನ್ರಿ? ಅದು ಬೆಳಗಾವಿ ಜಿಲ್ಲೆ ಸರ್. ಗೊತ್ತಿರ್ಬೇಕು, ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಜಿಲ್ಲೆ ಅಂತೀರಿ ಸರ್, ಎದರ ಗೊತ್ತೇನ್ರಿ? ಅದ್ರ ಗೊತ್ತಿರ್ಬೇಕು ವಿಸ್ತೀರ್ಣದಲ್ಲಿ ಸ್ನೇಹಿತರೆ ಗೊತ್ತಿರ್ಬೇಕು, ವಿಸ್ತೀರ್ಣದಲ್ಲಿ ನಮ್ ಕರ್ನಾಟಕ ರಾಜ್ಯದಾಗ ಅತಿ ದೊಡ್ಡ ಜಿಲ್ಲೆ ಯಾವ್ದು ಗೊತ್ತೇನ್ರಿ? ಅದು ಬೆಳಗಾವಿ ಜಿಲ್ಲೆ ಸರ್. ಹಾಗಿದ್ರೆ ವಿಸ್ತೀರ್ಣ ಅತಿ ದೊಡ್ಡ ಜಿಲ್ಲೆ ಅಂತೀರಿ, ಅದು ಎಷ್ಟು ವಿಸ್ತೀರ್ಣ ಇರ್ಬೋದು ಗೊತ್ತೇನ್ರಿ ಸರ್? ಗೊತ್ತಿರ್ಬೇಕು, ಈ ಬೆಳಗಾವಿ ಜಿಲ್ಲೆ ವಿಸ್ತೀರ್ಣ ಬಂದಾಗ ಸಿಂಪಲ್ ಆಗಿ ಹದಿಮೂರು ಸಾವಿರದ ನಾಲ್ಕುನೂರ ಹದಿನೈದು ಚದರ್ ಕಿಲೋಮೀಟರ್ ಸ್ನೇಹಿತರ. ಸ್ನೇಹಿತರೆ ಗೊತ್ತಿರ್ಬೇಕು, ಈ ಬೆಳಗಾವಿ ಜಿಲ್ಲೆಯ ವಿಸ್ತೀರ್ಣ ಸರ್ ಎಷ್ಟು ಅಂತ ಬಂದಾಗ ಗೊತ್ತಿರ್ಬೇಕು, ಹದಿಮೂರು ಸಾವಿರದ ನಾಲ್ಕುನೂರ ಹದಿನೈದು ಚದರ್ ಕಿಲೋಮೀಟರ್ ಐತಿ. ಸಿಂಪಲ್ ಆಗಿ ಗೊತ್ತಿರ್ಬೇಕು, ನಮ್ ಕರ್ನಾಟಕ ರಾಜ್ಯದಾಗ ಈ ಅತಿ ದೊಡ್ಡ ವಿಸ್ತೀರ್ಣದಾಗ ದೊಡ್ಡದು ಜಿಲ್ಲೆ ಯಾವ್ದು ಗೊತ್ತೇನ್ರಿ? ಅದು ಬೆಳಗಾವಿ ಜಿಲ್ಲೆ ಸರ್. ಬರ್ರಿ ನಂತರ ಗೊತ್ತಿರ್ಬೇಕು, ನಂತರ ಬೆಳಗಾವಿ ಅಂತ ಬಂದಾಗ ಸ್ನೇಹಿತರೆ ಗೊತ್ತಿರ್ಬೇಕು, ಅದಕ್ಕ ಕುಂದಾನಗರಿ ಅಂತ ಕರೀತಾರೆ. ಯಾವ ನಗರ ಗೊತ್ತೇನ್ರಿ ಸರ್? ಕುಂದಾನಗರ ಅದು ಗೊತ್ತಿರ್ಬೇಕು, ಕುಂದಾನಗರ ಅಂತ ಕರೀತಾರೆ ಗೊತ್ತೇನ್? ಬೆಳಗಾವಿ ಕರೀತಾರೆ ಸ್ನೇಹಿತರೆ ಗೊತ್ತಿರ್ಲಿ, ಕುಂದಾನಗರಿ ಅಂತ ಕರೀತಾರೆ ನೋಡ್ರಿ. ಕುಂದಾನಗರಿ ಅಂತ ಅಥವಾ ಕುಂದಾನಗರ ಅಂತ ಸರ್ ಯಾವ ಜಿಲ್ಲೆ ಕರೀತಾರೆ ಗೊತ್ತೇನ್ರಿ? ಬೆಳಗಾವಿ ಸರ್ ಗೊತ್ತಿರ್ಬೇಕು. ನಂತರ ಈ ಬೆಳಗಾವಿದಲ್ವಾ ಇನ್ನೊಂದು ತಿನಿಸ್ದಾಗ ಫೇಮಸ್ ಅದ, ಯಾವ ಗೊತ್ತೇನ್ರಿ? ಆ ಬೆಳಗಾವಿದಾಗ ನೋಡ್ರಿ ಗೋಕಾಕ್ ಅಂತ ಬರ್ತದೆ ಗೊತ್ತೇನ್ರಿ? ಈ ಬೆಳಗಾವಿದಾಗ ಗೋಕಾಕ್ ಅಂತ ಬರ್ತೈತಿ. ಈ ಗೋಕಾಕ್ ಅದಕ್ ಪ್ರಸಿದ್ಧ ಗೊತ್ತೇನ್ರಿ? ಕರದಂಟಿಗೆ. ಯಾವ್ದು ಗೊತ್ತೇನ್ರಿ? ಈ ಗೋಕಾಕ್ ಜಿಲ್ಲೆ ಏನಪ್ಪಾ ಅಂದ್ರ ಸರ್ ಗೊತ್ತಿರ್ಬೇಕು, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕ ಸರ್ ಅದಕ್ ಪ್ರಸಿದ್ಧ ಪ್ರಸಿದ್ಧ ಗೋಕಾಕ್ ಇದಕ್ಕೆ ಗೊತ್ತೇನ್ರಿ? ಕರದಂಟಿ ಸರ್. ನಂತರ ಬಂದಾಗ ಈಗ ಬೆಳಗಾವಿ ಜಿಲ್ಲೆ ಅದಲ್ವಾ ಸ್ನೇಹಿತರೆ ಗೊತ್ತಿರ್ಬೇಕು, ಈ ಬೆಳಗಾವಿ ಜಿಲ್ಲೆದಾಗ ಒಂದ್ ಪ್ರಮುಖವಾದ ನದಿ ಬರ್ತದೆ ಸ್ನೇಹಿತರೆ. ಸ್ನೇಹಿತರೆ ಗೊತ್ತಿರ್ಬೇಕು, ಒಂದ್ ಯಾವ್ದಪ್ಪ ಅಂದ್ರೆ ಘಟಪ್ರಭಾ ನದಿ ಅಂತ ಬರ್ತದೆ ನೋಡ್ರಿ. ಯಾವ್ದು ಗೊತ್ತೇನ್ರಿ? ಘಟಪ್ರಭಾ. ಯಾವ ಪ್ರಭಾ ಗೊತ್ತೇನ್ರಿ? ಈ ಘಟಪ್ರಭಾ ನದಿ ಅಂತಕ್ಕಂಥದ್ದು ಎಲ್ಲಿ ಹರಿಯುತ್ತೆ ಗೊತ್ತೇನ್ರಿ? ಇಲ್ಲಿ ಬೆಳಗಾವಿದಾಗ ಕೂಡ ಹರಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ ಗೊತ್ತಿರ್ಬೇಕು, ಈ ಘಟಪ್ರಭಾ ನದಿ ಅಂತ ಬಂದಾಗ ಸರ್ ಇದು ಎಲ್ಲಿ ಉಗಮ ಆಗೋದ್ ಗೊತ್ತೇನ್ರಿ? ಘಟಕವಾಡಿ ಅಂತ ಬರ್ತದೆ ಸ್ನೇಹಿತರೆ ಗೊತ್ತಿರ್ಬೇಕು. ಈ ಘಟಕವಾಡಿ ಅಂತ ಬಂದ ಬರ್ತೈತಿ, ಅದು ನಮ್ಮ ಪಕ್ಕದ ರಾಜ್ಯ ಮಹಾರಾಷ್ಟ್ರ ಸ್ನೇಹಿತರೆ ಗೊತ್ತಿರ್ಬೇಕು. ಈ ಘಟಪ್ರಭಾ ನದಿ ಇದಲ್ವಾ, ಈ ಘಟಪ್ರಭಾ ನದಿ ಉಗಮ ಸ್ಥಳ ಗೊತ್ತೇನ್ರಿ? ಮಹಾರಾಷ್ಟ್ರ ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ ಮಹಾರಾಷ್ಟ್ರದಿಂದ ಬಂದ್ಬಿಟ್ಟು ಹುಟ್ಟು ಬಿಟ್ಟು ಜನ್ಮ ಜನ್ಮ ತಾಳಿ ನಂತರ ಬೆಳಗಾವಿ ಜಿಲ್ಲೆಯಲ್ಲಿ ಹರಿತ ಅಂತ ಹೇಳ್ತಾರ ನೋಡ್ರಿ. ಈ ಮಹಾರಾಷ್ಟ್ರದಾಗ ಏನಪ್ಪ ಅಂದ್ರೆ ಹುಟ್ಟತೈತಿ, ನಂತರ ಈ ಘಟಪ್ರಭಾ ನದಿ ಎಷ್ಟು ಕಿಲೋಮೀಟರ್ ಹರಿತ ಗೊತ್ತೇನ್ರಿ? ಎರಡ್ ನೂರ ಎಂಬತ್ ಮೂರು ಏನಪ್ಪ ಅಂದ್ರೆ ಕಿಲೋಮೀಟರ್ ಹರಿತ ಸ್ನೇಹಿತರೆ.
ನೋಡಿ ಗೊತ್ತಿರ್ಬೇಕು. ಈ ಘ- ಘಟಪ್ರಭಾ ನದಿಯ ಉದ್ದ ಎಷ್ಟು ಮಂದ ಗೊತ್ತಿರ್ಬೇಕು, ಎರಡ್ ನೂರ ಎಂಬತ್ ಮೂರು ಕಿಲೋಮೀಟರ್ ಅಂತ ಹೇಳ್ತಿರ್ತಾರ ಸರ್. ನಂತರ ಬಂದಾಗ ಈ ಘಟಪ್ರಭಾದಲ್ವಾ, ಈ ಘಟಪ್ರಭಾ ನದಿಗೆ ಏನ್ ಮಾಡ್ತಾರ ಗೊತ್ತೇನ್ರಿ? ಅಣೆಕಟ್ಟು ಕಟ್ಟಿಸ್ತಂತ ನೋಡ್ರಿ. ಬೆಳಗಾವಿ ಜಿಲ್ಲೆದಾಗ ಅಣೆಕಟ್ಟು ಕಟ್ಟಿಸ್ತಾರೆ, ಅದು ಯಾವ್ದು ಗೊತ್ತೇನ್ರಿ ಸರ್? ರಾಜ ಲಕ್ಕಮ್ಮ ಗೌಡ ಅಂತ ಬರ್ತದೆ, ಗೊತ್ತಿರ್ಬೇಕು. ರಾಜ ಲಕ್ಕಮ್ಮ ಗೌಡ ಸ್ನೇಹಿತರು ಗೊತ್ತಿರ್ಬೇಕು, ರಾಜ ಲಕ್ಕಮ್ಮ ಗೌಡ ಸರ್. ಅಥವಾ ಅದಕ್ಕೆ ಹಿಡಕಲ್ ಅಣೆಕಟ್ಟು ಅಂತ ಕರೀತಾರೆ ನೋಡ್ರಿ. ಏನ್ ಕರೀತಾರೆ ಗೊತ್ತೇನ್ರಿ? ಹಿಡಕಲ್ ಅಣೆಕಟ್ಟು ಅಂತ ಕರೀತಾರೆ, ಗೊತ್ತಿರ್ಬೇಕು ಸರ್. ಹಿಡಕಲ್ ಅಣೆಕಟ್ಟ ಕಟ್ಟತ್ವ ಈ ರಾಜ್ಯ ಲಕ್ಕಮ್ಮ ಹೌದಲ್ರಿ, ಅಣೆಕಟ್ಟು ಅಂತಕ್ಕಂಥದ್ದು ಯಾವ ನದಿ ಕಟ್ಟಿಸ್ತಾರ ಗೊತ್ತೇನ್ರಿ? ಘಟಪ್ರಭಾ ನದಿ ಸರ್. ಇದು ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದಾಗ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರ್ತದೆ, ಗೊತ್ತಿರ್ಬೇಕು ಸರ್. ಇದೇ ಘಟಪ್ರಭಾ ನದಿ ಅದಲ್ವಾ, ಇದು ನದಿಯಿಂದ ಗೊತ್ತೇನ್ರಿ ಒಂದ್ ಫಾಲ್ಸ್ ಆಗುತ್ತೆ, ಜಲಪಾತ. ಸ್ಥಿತಿ ಗೊತ್ತಿರ್ಬೇಕು, ನಿಮ್ಗೆಲ್ಲ ಗೊತ್ತೈತಿ ಗೋಕಾಕ್ ಜಲಪಾತ. ಸ್ನೇಹಿತರೆ ಗೊತ್ತಿರ್ಬೇಕು, ಈ ಗೋಕಾಕ್ ಜಲಪಾತದಲ್ವಾ, ಈ ಗೋಕಾಕ್ ಜಲಪಾತ ಅಂತಕ್ಕಂಥದ್ದು ಯಾವ ನದಿಯಿಂದ ಗೊತ್ತೇನ್ರಿ? ಅದು ಘಟಪ್ರಭಾ ನದಿಯಿಂದ, ಹೌದಾ? ಗೊತ್ತಿರ್ಲಿ ಸರ್. ನಂತರ ಸರ್ ಘಟಪ್ರಭಾ ಬಂದಾಗ ಇಲ್ಲೊಂದು ಪಕ್ಷಿಧಾಮ ಅಂತ ಕಂಡು ಬರ್ತದೆ ಸ್ನೇಹಿತರೆ. ಇಲ್ಲಿ ನೋಡಿ ಗೋಗ ಬೆಳಗಾವಿ ಜಿಲ್ಲೆಯ ಖಾನಾಪುರ ಅಂತ ಬರ್ತದೆ. ಖಾನಾಪುರ ಖಾನಾಪುರ್ನಾಗ ನಿಮ್ಗೆ ಗೊತ್ತೇನು ಘಟಪ್ರಭಾ ಪಕ್ಷಿಧಾಮ ಅಂತ ಬರ್ತದೆ, ಗೊತ್ತಿರ್ಬೇಕ್ರಿ. ನೋಡಿ ಪಕ್ಷಿಧಾಮ, ಘಟಪ್ರಭಾ ಪಕ್ಷಿಧಾಮ, ಘಟಪ್ರಭಾ ಘಟಪ್ರಭಾ ಪಕ್ಷಿಧಾಮ, ಘಟಪ್ರಭಾ ಪಕ್ಷಿಧಾಮ ಸರ್ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಗೊತ್ತೇನ್ರಿ? ಬೆಳಗಾವಿ ಜಿಲ್ಲೆ ಕಂಡು ಬರ್ತದೆ ಸ್ನೇಹಿತರೆ, ಗೊತ್ತಿರ್ಬೇಕು. ಈ ಪಕ್ಷಿಧಾಮ ಅಂತ ಬಂದಾಗ ನೋಡ್ರಿ ಸರ್, ಪಕ್ಷಿಧಾಮ ಅಂತ ಬಂದಾಗ ಗೊತ್ತಿರ್ಬೇಕು, ಅದ್ರಾಗ ಬೆಳಗಾವಿ ಜಿಲ್ಲೆದಾಗ ಘಟಪ್ರಭಾ ಪಕ್ಷಿಧಾಮ ಕಂಡು ಬರ್ತೈತಿ. ನಂತರ ಸರ್ ನಂತರ ನಮ್ ಕರ್ನಾಟಕದ ಗೊತ್ತಿರ್ಬೇಕು ಅದಲ್ರಿ. ಆ ಕರ್ನಾಟಕ ಅಂತ ಬಂದಾಗ ಪ್ರಮುಖವಾಗಿ ನೋಡಿ ಗೊತ್ತಿರ್ಬೇಕು ಸ್ನೇಹಿತರೆ ಗುಡುವಿ ಯಾವ್ದು ಗೊತ್ತೇನ್ರಿ? ಈ ಗುಡವಿ ಅಂತ ಬರ್ತದೆ ನೋಡಿ ಸ್ನೇಹಿತರೆ, ಗೊತ್ತಿರ್ಬೇಕು. ಈ ಗುಡವಿ ಪಕ್ಷಿಧಾಮ ಅಂತ ಕಂಡು ಬರ್ತದೆ ಗೊತ್ತೇನ್ರಿ? ಶಿವಮೊಗ್ಗ, ಗೊತ್ತಿರ್ಲಿ. ಈ ಗುಡವಿ ಪಕ್ಷಿಧಾಮ ಕಂಡು ಬರೋದು ಗೊತ್ತಿಲ್ಲ, ಗೊತ್ತು ಶಿವಮೊಗ್ಗ ಅಂತ ಹೇಳ್ತಾರೆ ಸ್ನೇಹಿತರೆ, ಗೊತ್ತಿರ್ಬೇಕು ಶಿವಮೊಗ್ಗ ಸರ್. ನಂತರ ಬಂದಾಗ ಸರ್ ಮಂಡಗದ್ದೆ ಅಂತ ಕೂಡ ಬರ್ತದೆ ಸರ್. ಮಂಡಗದ್ದೆ ಕೂಡ ಕಂಡು ಬರೋದು ಬೆಳಗಾವಿ, ಸಾರಿ ಶಿವಮೊಗ್ಗದ ಕಂಡು ಬರ್ತೈತಿ ಸರ್. ನಂತರ ಏನು ಗೊತ್ತಿರ್ಬೇಕು, ರಂಗನ ತಿಟ್ಟು ಪಕ್ಷಿಧಾಮ ಅಂತ ಬರ್ತಾವ ನೋಡಿ, ರಂಗನ ತಿಟ್ಟು ಪಕ್ಷಿಧಾಮ ಸ್ನೇಹಿತರೆ ಗೊತ್ತಿರ್ಬೇಕು. ರಂಗನ ತಿಟ್ಟು ಪಕ್ಷಿಧಾಮ ಅದಲ್ವಾ, ಇದು ಎಲ್ ಕಂಡು ಬರ್ತದೆ ಗೊತ್ತೇನ್ರಿ? ಮಂಡ್ಯದ ಕಂಡು ಬರ್ತೈತಿ. ಎಲ್ ಕಂಡು ಬರ್ತದೆ ಗೊತ್ತೇನ್ರಿ? ಮಂಡ್ಯದಾಗ ಸ್ನೇಹಿತರೆ ಗೊತ್ತಿರ್ಬೇಕು. ಇದು ಸುಮಾರು ಸಲ ಎಕ್ಸಾಮ್ ಕ್ವಶನ್ ಕೇರ್ ನೋಡ್ರಿ. ಏನಪ್ಪಾ ಬಂದಾಗ ನಮ್ಮ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಜೌಗು ತಾಣ ಅದಲ್ನೇ, ಅಥವಾ ಗೊತ್ತಿರ್ಬೇಕು ಸರ್ ವಿಶ್ವ ತೇಯುತ್ತದೆ ಅಂತ ಕರೀತಾರೆ ನೋಡಿ, ಗೊತ್ತಿರ್ಬೇಕು ನೋಡಿ ಜೌಗು ತಾಣ ಸ್ನೇಹಿತರೆ ಗೊತ್ತಿರ್ಬೇಕು. ಕರ್ನಾಟಕದ ಮೊಟ್ಟ ಮೊದಲ ಈ ಜೌಗು ತಾಣ ಯಾವ್ದಪ್ಪ ಬಂದ ಗೊತ್ತಿರ್ಬೇಕು, ಅದು ರಂಗನತಿಟ್ಟು ಪಕ್ಷಿಧಾಮ ಸ್ನೇಹಿತರೆ. ಈ ನೋಡ್ರಿ ರಂಗನತಿಟ್ಟು ಪಕ್ಷಿಧಾಮ ಅಲ್ವಾ, ಇದು ನಮ್ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಜೌಗು ತಾಣ ಅಂತ ಕರೀತಾರೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಇಪ್ಪತ್ನಾಲ್ಕು ಇಪ್ಪತ್ತೆರಡು ಎಕ್ಸಾಮ್ ಸುಮಾರು ಸಲ ಎಕ್ಸಾಮ್ ಕ್ವಶನ್ ಕೇರ್ ನೋಡ್ರಿ ಹೌದಲ್ರಿ ಸರ್. ಇನ್ನೊಂದು ಗೊತ್ತಿರ್ಬೇಕು, ಇವು ಜೌಗು ತಾಣ ಸರ್ ವೆಟ್ಲ್ಯಾಂಡ್ ವಿಶ್ವ ತೇಯುತ್ತ ದಿನ ಎಲ್ಲ ಒಂದೇ ರೀ ಗೊತ್ತಿರ್ಬೇಕು ಸರ್. ಏನಾಗಿರುತ್ತೆ ಗೊತ್ತೇನ್ರಿ? ಆ ಗೊತ್ತಿರ್ಬೇಕು ಸರ್, ಪ್ರಪಂಚದ ಒಂದ್ ದೇಶ ಬರ್ತದೆ ನೋಡ್ರಿ, ಯಾವ್ದಲ್ರಿ? ಇರಾನ್ ದೇಶ ಅಂತ ಬರ್ತದೆ ನೋಡ್ರಿ ಸರ್. ಇರಾನ್ ದೇಶದ ಒಂದ್ ಸಮುದ್ರ ಬರ್ತೈತಿ, ಕ್ಯಾಸ್ಪಿಯನ್ ಸಮುದ್ರ ನೋಡ್ರಿ. ಈ ಕ್ಯಾಸ್ಪಿಯನ್ ಸಮುದ್ರ ತೀರದಾಗ ಏನಾಗುತ್ತಪ್ಪ ಅಂದಾಗ ಅಲ್ಲಿ ಜೌಗು ಪ್ರದೇಶದ ಕುರಿತು ಒಪ್ಪಂದ ಆಗ್ತದೆ ಸರ್. ಸರ್ ಯಾವ ವರ್ಷ ಗೊತ್ತೇನ್ರಿ? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಎಪ್ಪತ್ತೊಂದು ಫೆಬ್ರವರಿ ಎರಡಕ್ಕೆ ಏನಪ್ಪಾ ಅಂದ್ರೆ ಒಪ್ಪಂದ ಆಗ್ತೈತಿ.
ಸರಿ, ಒಪ್ಪಂದ ಆಗಿದ್ದ ಜಲ್ ಗೊತ್ತೇನ್ರಿ? ಅದು ರಾಮ್ಸರ್ ಅಂತಕ್ಕಂಥ ನಗರದ ಗೊತ್ತಿರ್ಬೇಕ್ರಿ. ಈ ರಾಮ್ಸರ್ ಅಂತಕ್ಕಂಥ ನಗರದ ಒಪ್ಪಂದ ಆಗ್ತೈತಿ, ಗೊತ್ತಿರ್ಬೇಕು. ಈ ರಾಮ್ಸರ್ ಒಪ್ಪಂದ ಅಥವಾ ಜೋಗು ಒಪ್ಪಂದವಾದ ವರ್ಷ ಗೊತ್ತಿರ್ಬೇಕು, ಹತ್ತೊಂಬತ್ ನೂರ ಎಪ್ಪತ್ತೊಂದು ಫೆಬ್ರವರಿ ಎರಡು. ಸರ್ ಗೊತ್ತಿರ್ಬೇಕು. ಈ ಒಪ್ಪಂದ ಗೊತ್ತಲ್ವಾ? ಈ ಒಪ್ಪಂದದ ಸವಿ ನೆನಪಿಗಾಗಿ ಪ್ರತಿ ವರ್ಷ ನಮ್ಮ ಪ್ರಪಂಚದಾಗ ಏನ್ ಮಾಡ್ತಾರೆ ಗೊತ್ತೇನ್ರಿ? ಫೆಬ್ರವರಿ ಎರಡಕ್ಕ ವಿಶ್ವ ಜೌಗು ದಿನ ಅಂತ ಆಚರಣೆ ಮಾಡ್ತಾರೆ. ಯಾವ್ದನ್ನ ಗೊತ್ತೇನ್ರಿ? ವಿಶ್ವ ಜೌಗು ದಿನ ಅಂತ ಆಚರಣೆ ಮಾಡ್ತಾರೆ, ಗೊತ್ತಿರ್ಲಿ ಸರ್. ನಂತರ ಈಗ ಜೌಗು ಪ್ರದೇಶ ಬಂದಾಗ ಈಗ ನೋಡ್ರಿ ಗೊತ್ತಿರುವ ಸ್ನೇಹಿತರೆ, ನಂತರ ನಮ್ ಕರ್ನಾಟಕದಾಗ ಜೌಗು ಪ್ರದೇಶ ಎಷ್ಟು ಬರ್ತ ಗೊತ್ತೇನ್ರಿ? ನಾಲ್ಕು ಬರ್ತಾವ ಸರ್. ನಂತರ ಗೊತ್ತಿರ್ಬೇಕು ಕರ್ನಾಟಕದ ನಾಲ್ಕು ಬರ್ತಾವ. ನಂತರ ಗೊತ್ತಿರ್ಬೇಕು ನಮ್ಮ ಭಾರತ ದೇಶದ ಎಷ್ಟು ಬರ್ತಾವ? ಎಂಬತ್ತೆರಡು ಬರ್ತಾವ. ಎಷ್ಟು ಹೇಳ್ರಿ? ಎಂಬತ್ತೆರಡು ಕಂಡು ಬರ್ತಾವ ನೋಡ್ರಿ, ಗೊತ್ತಿರ್ಬೇಕು ಸರ್. ನಂತರ ಬಂದಾಗ ಹಾಗಿದ್ರೆ ನಮ್ಮ ಪ್ರೀತಿಯ ಭಾರತ ದೇಶದ ಈ ಮೊಟ್ಟ ಮೊದಲ ಜೌಗು ತಾಣ ಯಾವ ಕ್ವಶನ್ ಕೇಳ ಸ್ನೇಹಿತರೆ. ನೋಡ್ರಿ, ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಜೌಗು ತಾಣ ಗೊತ್ತಿರ್ಬೇಕು. ಅದ್ ಯಾವ್ದು ಗೊತ್ತೇನ್ರಿ? ಚಿಲ್ಕಾ ಸರೋವರ. ಯಾವ ಸರೋವರ ಗೊತ್ತೇನ್ರಿ? ಈ ಚಿಲ್ಕಾ ಸರೋವರ. ಈ ಚಿಲ್ಕಾ ಸರೋವರ ಎಲ್ಲಿ ಕಂಡ್ ಬರ್ತದೆ ಸರ್ ಅಂತ ಗೊತ್ತಿರ್ಬೇಕು. ಯಾವ್ದು ಗೊತ್ತೇನ್ರಿ? ಒಡಿಸ್ಸಾ ರಾಜ್ಯ ಸರ್. ನಂತರ ಗೊತ್ತಿರ್ಬೇಕು ಚಿಲ್ಕಾ ಸರೋವರ ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಜೌಗು ತಾಣ ಅಂತ ಕರೀತಾರೆ. ಹಾಗಿದ್ರ ನೋಡ್ರಿ ನಮ್ಮ ಭಾರತ ದೇಶದ ಏನ್ ಗೊತ್ತೇನ್ರಿ ಸರ್, ಅತಿ ದೊಡ್ಡ ಜೌಗು ತಾಣ ಗೊತ್ತೇನ್ರಿ? ಸುಂದರ್ ಬನ್ಸ್ ಅಂತ ಬರ್ತಾವ ನೋಡ್ರಿ, ಗೊತ್ತಿರ್ಬೇಕು. ನಮ್ಮ ಭಾರತ ದೇಶದ ಅತಿ ದೊಡ್ಡ ಜೌಗು ತಾಣ ಸುಂದರ್ ಬನ್ಸ್ ಅಂತ ಬರ್ತದ, ಸಿಂಪಲ್ ಆಗಿ ಗೊತ್ತಿರ್ಬೇಕು. ಇದು ಎಲ್ ಕಂಡ್ ಬರ್ತದ ಸರ್ ಬಂದ ಗೊತ್ತಿರ್ಬೇಕು. ಎಲ್ಲಪ್ಪ ಬಂದಾಗ ಪಶ್ಚಿಮ ಬಂಗಾಳ ಸರ್. ನಂತರ ಗೊತ್ತಿರ್ಬೇಕು ನಮ್ಮ ಪ್ರೀತಿಯ ಭಾರತ ದೇಶದ ಅತಿ ಚಿಕ್ಕ ಜೌಗು ತಾಣ ಗೊತ್ತೇನ್ರಿ? ರೇಣುಕಾ ವೆಟ್ಲ್ಯಾಂಡ್ ಅಂತ ಬರುತ್ತೆ. ಯಾವ್ದು ಗೊತ್ತೇನ್ರಿ? ರೇಣುಕಾ ಈ ವೆಟ್ಲ್ಯಾಂಡ್ ಅಂತ ಬರ್ತದೆ ಸ್ನೇಹಿತರೆ, ಗೊತ್ತಿರ್ಬೇಕು. ರೇಣುಕಾ ವೆಟ್ಲ್ಯಾಂಡ್ ಇದು ಕಂಡ್ ಬರೋದು ಎಲ್ಲಿ ಗೊತ್ತೇನ್ರಿ? ಹಿಮಾಚಲ್ ಪ್ರದೇಶ. ಹಿಮಾಚಲ್ ಪ್ರದೇಶ ಗೊತ್ತೇನ್ರಿ? ಹಿಮಾಚಲ್ ಪ್ರದೇಶ ಸಿಂಪಲ್ ಆಗಿ ಗೊತ್ತಿರ್ಬೇಕು ಸರ್. ಅವಾಗ ಅವಾಗ ಕೇಳ್ತಿರ್ತಾರೆ ಕ್ವಶನ್ ಜೋಗು ಪ್ರದೇಶದ ಮಗ. ಎಸ್, ಇವಾಗ ಪ್ರೆಸೆಂಟ್ ಸರ್ ಎಂಬತ್ತೆರಡು ಅವ, ಹಂಗೆ ಮತ್ತೆ ಅಪ್ಡೇಟ್ ಆಗ್ತಿರ್ಬೇಕ್ರಿ. ಅಪ್ಡೇಟ್ ಆದಾಗ ಎಸ್. ನಂತರ ಬರ್ರಿ, ಇಲ್ಲಿ ಪಕ್ಷಿಧಾಮ ಅಂತ ಹೇಳಿದ್ ನಿಮ್ಗೆ ಘಟಪ್ರಭಾ ಪಕ್ಷಿಧಾಮ ಕಂಡು ಬರುತ್ತೆ ಬೆಳಗಾವಿ ಜಿಲ್ಲೆ. ಎಸ್ ಸರ್. ನಂತರ ನಮ್ಗ ಘಟಪ್ರಭಾ ಬೆಳಗಾವಿ ಜಿಲ್ಲೆದಾಗ ಏನಪ್ಪಾ ಬಂದಾಗ ಘಟಪ್ರಭಾ ನದಿ ಕಂಡು ಬರ್ತೈತಿ. ಅಲ್ಲಿ ಗೋಡಂಗಿ ಏನೋ ಏನೋ ಗೊತ್ತಿರಪ್ಪ ಅಂದಾಗ ಆ ಸಿದ ರಾಜ ಲಕ್ಕಮ್ಮ ಗೌಡ ಅಣೆಕಟ್ಟಾಗಿರ್ಬೋದು ಅಥವಾ ಹಿಡಕಲ್ ಅಣೆಕಟ್ಟು ಕಟ್ಟಿಸ್ತಾರ ಅದಕ್ಕೆ, ಹೌದಲ್ರಿ. ನಂತರ ಆ ನದಿಗ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದ್ ಜಲಪಾತ ಆಗ್ತೈತಿ, ಗೋಕಾಕ್ ಜಲಪಾತ ಗೊತ್ತಿರ್ಲಿ ಸರ್. ನಂತರ ಈ ಬೆಳಗಾವಿ ಜಿಲ್ಲೆದಾಗ ಇನ್ನೊಂದ್ ಗೊತ್ತಿರ್ರಿ ಸರ್, ಮಲಪ್ರಭಾ ನದಿ ಕಂಡು ಬರ್ತ ನೋಡ್ರಿ. ಯಾವ ಗೊತ್ತೇನ್ರಿ? ಈ ಮಲಪ್ರಭಾ ಗೊತ್ತಿರ್ಬೇಕು. ಈ ಮಲಪ್ರಭಾ ನದಿ ಅಂತಕ್ಕಂಥದ್ದು ಎಲ್ ಕಂಡ್ ಬರ್ತದೆ ಗೊತ್ತೇನ್ರಿ? ಅದು ಬೆಳಗಾವಿ ಜಿಲ್ಲೆದಾಗ ಕಂಡು ಬರ್ತೈತಿ ಸರಿ. ಮಲಪ್ರಭಾ ನದಿ ಅದಲ್ವಾ, ಇದು ಎಲ್ ಜನಿಸ್ತದೆ ಗೊತ್ತೇನ್ರಿ? ಬೆಳಗಾವಿ ಜಿಲ್ಲೆ ಏನ್ ಗೊತ್ತೇನ್ರಿ? ಒಂದ್ ತಾಲೂಕ್ ಬರ್ತದೆ ಗೊತ್ತೇನ್ರಿ? ಖಾನಾಪುರ. ನೋಡ್ರಿ, ಬೆಳಗಾವಿ ಜಿಲ್ಲೆಯ ಈ ಖಾನಾಪುರದ ಏನ್ ಮಾಡುತ್ತೆ ಗೊತ್ತೇನ್ರಿ? ಖಾನಾಪುರದಾಗ ಕನಕ ಕುಂಬಿ ಅಂತಕ್ಕಂತ ಗ್ರಾಮ ಬರ್ತೈತಿ. ಆ ಗ್ರಾಮದಾಗ ಏನ್ ಗೊತ್ತೇನ್ರಿ? ಈ ಮಲಪ್ರಭಾ ನದಿ ಉಗಮ ಸ್ನೇಹಿತರೆ. ನೋಡ್ರಿ, ಈ ಬೆಳಗಾವಿ ಜಿಲ್ಲೆದಾಗ ಮಲಪ್ರಭಾ ನದಿಗೆ ಏನ್ ಮಾಡ್ತಾರೆ ಗೊತ್ತೇನ್ರಿ ಸರ್? ಒಂದು ಅಣೆಕಟ್ಟು ಕಟ್ಟಿಸ್ತಾರೆ ಸ್ನೇಹಿತರೆ. ಸರ್, ಅದು ಯಾವ ಅಣೆಕಟ್ಟು ಗೊತ್ತೇನ್ರಿ? ನವಿಲು ತೀರ್ಥ ಅಣೆಕಟ್ಟು. ಏನ್ ಸ್ನೇಹಿತರೆ ಗೊತ್ತಿರ್ಬೇಕು? ನವಿಲು ತೀರ್ಥ ಸಿಂಪಲ್ ಆಗಿ ಗೊತ್ತಿರ್ಬೇಕು ಸರ್. ನವಿಲು ತೀರ್ಥ ಅಣೆಕಟ್ಟು ಮೊದಲು ಗೊತ್ತಿರ್ಬೇಕು. ಅಥವಾ ಸರ್ ರೇಣುಕಾ ಜಲಾಶಯ ಕೂಡ ಅಂತ ಕರೀತಾರೆ ನೋಡ್ರಿ. ಸಿಂಪಲ್ ಆಗಿ ಗೊತ್ತಿರ್ಬೇಕು. ಬೆಳಗಾವಿ ಜಿಲ್ಲೆಗೆ ನೋಡ್ರಿ ಮಲಪ್ರಭಾ ನದಿ ಏನ್ ಮಾಡ್ತಾರೆ ಗೊತ್ತೇನ್ರಿ? ಆ ಅದ್ ಮಲಪ್ರಭಾ ನದಿ ಅಂತಕ್ಕಂಥ ಜನಸ್ತೈತಿ. ಮತ್ತ ಅಲ್ಲಿ ಅಣೆ ಕೂಡ ಕಟ್ ಕಟ್ ಕಟ್ಟಿಸ್ತಾರ ಅಂದ್ರೆ ನವಿಲು ತೀರ್ಥ ಅಣೆಕಟ್ಟು ಅಥವಾ ಏನ್ ಗೊತ್ತೇನ್ರಿ ರೇಣುಕಾ ಜಲಾಶಯ ಅಂತ ಕಟ್ಟಿಸ್ತಾರ ಸರ್. ನಂತರ ಗೊತ್ತಿರ್ಬೇಕು ಈ ಬೆಳಗಾವಿದಲ್ವಾ ಏನಪ್ಪಾ ಬಂದಾಗ ಇನ್ನೊಂದ್ ಗೊತ್ತಿರ್ಬೇಕು ಸರ್, ಮಹಾದಾಯಿ ನದಿ ಕೂಡ ಬರ್ತಲ್ಲ. ಯಾವ್ದು ಗೊತ್ತೇನ್ರಿ ಸರ್? ಮಹಾದಾಯಿ ನದಿ ಅಂತ ಬರುತ್ತೆ ನೋಡ್ರಿ, ಗೊತ್ತಿರ್ಬೇಕು. ಮಹಾದಾಯಿ ನದಿ ಹೌದಲ್ರಿ? ಮಹಾದಾಯಿ ನದಿ ಅಂತಕ್ಕಂತ ಬರ್ತದೆ ಸ್ನೇಹಿತರೆ, ಇಂಪಾರ್ಟೆಂಟ್ ಆಗಿರ್ತೈತಿ ನೋಡ್ರಿ. ಈ ಮಹಾನದಿ ಮಹಾದಾಯಿ ನದಿ ಅಂತಕ್ಕಂಥದ್ದು ಹೌದಲ್ರಿ. ಈ ಮಹಾದಾಯಿ ನದಿಗ ಸರ್ ಇನ್ನೊಂದ್ ಜಲಪಾತ ಕಂಡು ಬರ್ತೈತ್ರಿ.
ಸರ್ ಸರ್ ಯಾವ ಜಲಪಾತ ಬಂದಾಗ ಗೊತ್ತಿರ್ಬೇಕ್ರಿ? ವಜ್ರಪೋವ. ಸ್ನೇಹಿತರೆ ಗೊತ್ತಿರ್ಬೇಕು, ವಜ್ರ ಈ ಪೋವ, ವಜ್ರಪೋವ ಅಂತಕ್ಕಂತ ಜಲಪಾತ ಸರ್ ಯಾವ ನದಿ ಕಟ್ಟಿಸ್ತಾರ ಗೊತ್ತೇನ್ರಿ? ಅದು ಯಾವ ನದಿಯಪ್ಪ ಬಂದಾಗ ಜಲಪಾತ ಕಟ್ಟಿಸ್ತಾ ಇಲ್ಲ ಅಂದ್ರೆ ಯಾವ ನದಿ ಕಂಡು ಬರ್ತದ ಗೊತ್ತೇನ್ರಿ? ಅದು ಮಹದಾಯಿ ನದಿ. ಸ್ನೇಹಿತರೆ ಗೊತ್ತಿರ್ಬೇಕು, ಈ ಮಹದಾಯಿ ನದಿ ಅಂತ ಬಂದಾಗ ಎರಡು ಉಪನದಿಗಳು ಬರ್ತಾವ ಗೊತ್ತಿರ್, ಒಂದ್ ಕಳಸ ಅಂತ ಬರ್ತಾವ ಗೊತ್ತಿರ್ಬೇಕು, ಒಂದು ಕಳಸ, ಇನ್ನೊಂದ್ ಯಾವ ಗೊತ್ತೇನ್ರಿ ಸರ್? ಬಂಡೋರಿ ಅಂತಕ್ಕಂತ ಬರ್ತದೆ ಸ್ನೇಹಿತರೆ. ನೋಡ್ರಿ, ಈ ಮಹದಾಯಿ ನದಿಯ ಉಪನದಿಗಳು ಬರ್ತಾವ, ಒಂದು ಕಳಸ, ಇನ್ನೊಂದು ಬಂಡೋರಿ. ಸ್ನೇಹಿತರ ಒಂದು ಯೋಜನೆ ಬರ್ತೈತಿ, ಕಳಸಾ ಬಂಡೋರಿ ನಾಲಾ ಯೋಜನೆ ಅಂತಕ್ಕಂಥ ಬರ್ತದ್ರಿ. ನೋಡ್ರಿ, ಕಳಸಾ ಬಂಡೂರಿ ನಾಲಾ ಯೋಜನೆ ಅಲ್ವಾ ಸರ್, ಗೊತ್ತಿರ್ಬೇಕದು ಯಾವ ಯಾವ ರಾಜ್ಯ ಗೊತ್ತೇನ್ರಿ? ಒಂದು ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯ ಸರ್, ಇನ್ನೊಂದ್ ಗೊತ್ತಿರ್ಬೇಕು ಗೋವಾ ಸರ್, ಇನ್ನೊಂದ್ ಬರ್ತದ ಅವಾಗ ಅವಾಗ ಯಾವ್ದು ಗೊತ್ತೇನ್ ಮಹಾರಾಷ್ಟ್ರ ಕೂಡ ಬರ್ತಿರ್ತದ ಗೊತ್ತಿರ್ಲಿ, ಬಟ್ ಪ್ರಮುಖವಾಗಿ ನೋಡಿ ಎರಡು ರಾಜ್ಯಗಳು ಬರ್ತಾವ ಸರ್. ನಂತರ ಈ ಕಳಸಾ ಬಂಡೂರಿ ನಾಲಾ ಯೋಜನೆ ಅಲ್ವಾ, ಈ ಕಳಸಾ ಬಂಡೂರಿ ನಾಲಾ ಯೋಜನೆಯಿಂದ ಕುಡಿಯಲು ನೀರು ನೀರು ಪಡೆಯುವ ಕರ್ನಾಟಕದ ಜಿಲ್ಲೆಗಳು ಯಾವ್ದು ಗೊತ್ತೇನ್ರಿ ಸರ್? ಗೊತ್ತಿರ್ಬೇಕು, ಒಂದು ಧಾರವಾಡ ಅಂತ ಬರ್ತದ, ಯಾವ್ದು ಗೊತ್ತೇನ್ರಿ? ಧಾರವಾಡ ಸರ್. ನಂತರ ಗೊತ್ತಿರ್ಬೇಕು ಗದಗ್ ಬರ್ತೈತಿ ಸರ್. ನಂತರ ಗೊತ್ತಿರ್ಬೇಕು ಬೆಳಗಾವಿ, ಅದು ಗೊತ್ತೇನ್ರಿ? ಬೆಳಗಾವಿ. ಸ್ನೇಹಿತರೆ ವೆರಿ ವೆರಿ ಇಂಪಾರ್ಟೆಂಟ್. ಏನಂತ ಬಂದಾಗ ಈ ಕಳಸಾ ಬಂಡೂರಿ ನಾಲಾ ಯೋಜನೆಯಿಂದ ಕುಡಿಯಲು ನೀರು ಪಡೆಯುವ ಜಿಲ್ಲೆಗಳಂತ ಬಂದಾಗ ಧಾರವಾಡ, ಗದಗ, ಬೆಳಗಾವಿ ಸ್ನೇಹಿತರೆ. ಎಸ್, ಈ ಮಹದಾಯಿ ಇದಾಗ ಈಗ ಜಲಪಾತ ಕಂಡ್ ಬರ್ತೈತಿ ಬೆಳಗಾವಿ ಜಿಲ್ಲೆದಾಗ, ಯಾವ್ದಪ್ಪ ಅಂದ್ರೆ ವಜ್ರಪೋವ ಸರ್. ನಂತರ ಬರ್ರಿ, ಈ ಬೆಳಗಾವಿ ಬಂದಾಗ ಏನ್ ಗೊತ್ತೇನ್ರಿ ಸರ್, ನಾನ್ ನಿಮ್ಗೆ ಹೇಳೋದ್ ಮೊದಲೇ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಅದು ವಿಸ್ತೀರ್ಣದಾಗ ವಿಸ್ತೀರ್ಣ ಹದಿಮೂರ್ ಸಾವಿರದ ನಾಲ್ಕುನೂರ ಹದಿನೈದು ಅಂತ ಹೇಳಿದೆ ಸರ್. ನಂತರ ಗೊತ್ತಿರ್ಬೇಕು ಈ ಬೆಳಗಾವಿದಲ್ವಾ, ಇನ್ ನೋಡ್ರಿ ನಮ್ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಗೊತ್ತೇನ್ರಿ ಕಬ್ಬು ಉತ್ಪಾದಿಸುವ ರಾಜ್ಯ. ನೋಡ್ ಗೊತ್ತಿರ್ಬೇಕು, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ಜಿಲ್ಲೆ ಯಾವ್ದು ಗೊತ್ತೇನ್ರಿ? ಬೆಳಗಾವಿ ಜಿಲ್ಲೆ ಸರ್. ನಂತರ ಕಬ್ಬು ಉತ್ಪಾದನೆ ಮಾಡ್ತಾರೆ ಗೊತ್ತೇನ್ರಿ ಸರ್? ಗೋಧಿ ಕೂಡ ಉತ್ಪಾದನೆ ಮಾಡ್ತಾರ ನೋಡ್ರಿ. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬು ಮತ್ತು ಗೋಧಿ ಉತ್ಪಾದಿಸುವ ಜಿಲ್ಲೆ ಯಾವ್ದು ಗೊತ್ತೇನ್ರಿ? ಬೆಳಗಾವಿ ಜಿಲ್ಲೆ ಸರ್. ನಂತರ ಏನ್ ಗೊತ್ತೇನ್ರಿ, ಈ ಬೆಳಗಾವಿ ಜಿಲ್ಲೆದಾಗ ಸರ್ ಅತಿ ಹೆಚ್ಚು ಏನ್ ಗೊತ್ತೇನ್ರಿ ಸಕ್ಕರೆ ಏನಪ್ಪ ಅಂದ್ರೆ ಕಾರ್ಖಾನೆ ಕಂಡ್ ಬರ್ತಾವ ನೋಡ್ರಿ. ಈ ಬೆಳಗಾವಿ ಜಿಲ್ಲೆದಾಗ ಅತಿ ಹೆಚ್ಚು ಈ ಸಕ್ಕರೆ ಕಾರ್ಖಾನೆ ಕಂಡ್ ಬರ್ತಾವಲ್ವಾ, ಇದು ಸಕ್ಕರೆ ಬಟ್ಟಲು ಅಂತ ಕರೀತಾರೆ ಸ್ನೇಹಿತರೆ. ನೋಡ್ರಿ, ಈ ಸಕ್ಕರೆ ಬಟ್ಟಲು ಅಂತ ಸರ್ ಯಾವ ಜಿಲ್ಲೆ ಕರೀತಾರ ಗೊತ್ತೇನ್ರಿ? ಬಟ್ಟಲು ಅಂತ ಅದು ಯಾವ ಜಿಲ್ಲೆ ಗೊತ್ತೇನ್ರಿ? ಬೆಳಗಾವಿ ಜಿಲ್ಲೆ ಕರೀತಾರ ಸರ್. ನಂತರ ಬಂದಾಗ ಈ ಬೆಳಗಾವಿದಲ್ವಾ, ಅಲ್ಲಿ ಗೊತ್ತಿರ್ಬೇಕು ನಿಮ್ಗ ಒಂದ್ ಸುವರ್ಣ ಸೌಧ ಕಂಡ್ ಬರ್ತದ ನೋಡಿ ಸ್ನೇಹಿತರೆ, ಗೊತ್ತಿರ್ಬೇಕು. ಈ ಬೆಳಗಾವಿ ಜಿಲ್ಲೆದಾಗ ಯಾವ ಸೌಧ ಕಂಡ್ ಬರ್ತದೆ ಗೊತ್ತೇನ್ರಿ? ಸುವರ್ಣ ಸೌಧ ಅಂತ ಕಂಡ್ ಬರ್ತದ ನೋಡ್ರಿ, ಗೊತ್ತಿರ್ಬೇಕು. ಯಾವ್ದಪ್ಪ ಅಂದ್ರೆ ಸುವರ್ಣ ಸೌಧ, ಹೌದಲ್ರಿ? ಸುವರ್ಣ ಸೌಧ ಅಂತಕ್ಕಂತ ಕಂಡ್ ಬರ್ತದ, ಗೊತ್ತಿರ್ಬೇಕು ಸ್ನೇಹಿತರೆ, ಗೊತ್ತಿರ್ಬೇಕು. ಈ ಬೆಳಗಾವಿ ಜಿಲ್ಲೆದಾಗ ಸುವರ್ಣ ಸೌಧ ಕಂಡ್ ಬರ್ತೈತಿ ನೋಡ್ರಿ. ಈ ಸುವರ್ಣ ಸೌಧದಲ್ವಾ, ಅಲ್ಲಿ ಯಾವ ಅಧಿವೇಶನ ನಡೀತದೆ ಗೊತ್ತೇನ್ರಿ ಸ್ನೇಹಿತರೆ? ಗೊತ್ತಿರ್ಬೇಕು, ಚಳಿಗಾಲದ ಅಧಿವೇಶನ ನೋಡ್ರಿ. ಆ ಚಳಿಗಾಲದ ಸರ್ ಅಧಿವೇಶನ ನಡೀತಂತ ಗೊತ್ತಿರ್ಬೇಕು. ಎಸ್, ಹಾಗಿದ್ರ ಈ ಬೆಳಗಾವಿಯ ಸುವರ್ಣ ಸೌಧ ಅಂತಕ್ಕಂತ ನೋಡ್ರಿ, ಅದು ನಿರ್ಮಾಣ ಮಾಡ್ತಾರಲ್ವಾ ಸರ್, ಉದ್ಘಾಟನೆ ಗೊತ್ತಿರ್ಬೇಕು. ನಿರ್ಮಾಣ ಮಾಡಿ ಸ್ಟಾರ್ಟ್ ಮಾಡಿದಾಗ ಗೊತ್ತೇನ್ರಿ? ಎರಡ್ ಸಾವಿರದ ಏಳು ನೋಡ್ರಿ, ನಿರ್ಮಾಣ ಮಾಡಕ್ ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಏಳು ಸರ್. ನಂತರ ಇದು ಉದ್ಘಾಟನೆ ಯಾವಾಗ ಮಾಡ್ತಾರ ಗೊತ್ತೇನ್ರಿ ಸರ್? ಎರಡ್ ಸಾವಿರದ ಹನ್ನೆರಡು ಏನ್ ಗೊತ್ತೇನ್ರಿ, ಅಕ್ಟೋಬರ್ ಹನ್ನೊಂದಕ್ಕೆ ಏನ್ ಮಾಡ್ತಾರ, ಉದ್ಘಾಟನೆ ಮಾಡ್ತಾರೆ.
ಸರಿ, ಬೆಳಗಾವಿ ಜಿಲ್ಲೆಯ ಸುವರ್ಣಸೌಧ ಅಂತಕ್ಕಂಥ ಉದ್ಘಾಟನೆ ಯಾರು ಮಾಡ್ತಾರೆ ಗೊತ್ತೇನ್ರಿ ಸರ್? ಎರಡ್ ಸಾವಿರದ ಹನ್ನೆರಡು ಕಂದಿನ ನಮ್ಮ ಪ್ರೀತಿಯ ಭಾರತ ದೇಶದ ರಾಷ್ಟ್ರಪತಿ ಯಾರು ಗೊತ್ತೇನ್ರಿ? ಪ್ರಣಬ್ ಮುಖರ್ಜಿ. ಯಾರು ಗೊತ್ತೇನ್ರಿ? ಈ ಪ್ರಣಬ್ ಮುಖರ್ಜಿ ಇರ್ತಾರಲ್ವಾ, ಈ ಪ್ರಣಬ್ ಮುಖರ್ಜಿ ಏನ್ ಮಾಡ್ತಾರೆ? ಉದ್ಘಾಟನೆ ಮಾಡ್ತಾರೆ. ಯಾರು ಮಾಡ್ತಾರೆ ಗೊತ್ತೇನ್ರಿ? ಈ ಪ್ರಣಬ್ ಮುಖರ್ಜಿ ಅಂತಕ್ಕಂಥವ್ರು ಉದ್ಘಾಟನೆ ಮಾಡ್ತಾರೆ, ಗೊತ್ತಿರ್ಬೇಕು. ಅದು ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಹನ್ನೊಂದಕ್ಕೆ ಮಾಡ್ತಾರೆ. ಹಾಗಿದ್ರ ಸರಿ, ಬೆಳಗಾವಿ ಜಿಲ್ಲೆಯ ಸುವರ್ಣಸೌಧ ಅಲ್ವಾ, ಇದು ನೋಡ್ರಿ ಶಿಲ್ಪಿ ಆಗಿರ್ಬೋದು. ನೋಡಿದ್ರೆ ಶಿಲ್ಪಿ ಯಾರು ಅಂತ ಬಂದಾಗ ಗೊತ್ತಿರ್ಬೇಕು ಸ್ನೇಹಿತರೆ, ಕೆ ಉದಯ್ ಅಂತಕ್ಕಂತ ಬರ್ತಾರೆ ನೋಡಿ. ನೋಡಿ ಗೊತ್ತಿರ್ಬೇಕು, ಈ ಬೆಳಗಾವಿ ಜಿಲ್ಲೆದಲ್ವಾ, ಇದರ ಸುವರ್ಣಸೌಧದ ಶಿಲ್ಪಿ ಅಂತ ಬಂದಾಗ ಗೊತ್ತಿರ್ಬೇಕು ಕೆ ಉದಯ್. ಎಸ್ ಸರ್, ನಂತರ ಗೊತ್ತಿರ್ಬೇಕು ಈ ಬೆಳಗಾವಿ ಅಂತ ಬಂದಾಗ ಅಲ್ಲಿ ಗೊತ್ತಿರ್ಬೇಕು ಪ್ರಮುಖವಾದ ವಿಶ್ವವಿದ್ಯಾಲಯ ಕಂಡು ಬರ್ತಾವ ಸ್ನೇಹಿತರೆ. ಕೇಳ್ತಿರ್ತಾರ ವಿಶ್ವವಿದ್ಯಾಲಯ ಕಂಡು ಬರ್ತೈತಿ ಸರ್. ಒಂದ್ ಯಾವ್ದಪ್ಪ ಅಂತ ಬಂದಾಗ ಗೊತ್ತಿರ್ಬೇಕು, ಯಾವ ವಿಶ್ವವಿದ್ಯಾಲಯ ಗೊತ್ತೇನ್ರಿ? ಆ ಗೊತ್ತಿರ್ಬೇಕು ಸರ್, ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅದ್ರಲ್ಲಿ ಗೊತ್ತಿರ್ಬೇಕ್ರಿ. ಆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಂತ ಬರ್ತದೆ ನೋಡಿ. ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅಂತ ಬರ್ತದೆ ಸ್ನೇಹಿತರೆ. ಈ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ವಾ, ಇದು ಯಾವಾಗ ಸ್ಥಾಪನೆ ಆಗುತ್ತೆ ಗೊತ್ತೇನು ಅಂತ ಗೊತ್ತಿರ್ಬೇಕು. ಯಾವಾಗ ಸ್ಥಾಪನೆ ಆಗ್ತದೆ ಸರ್ ಬಂದಾಗ ಬಂದಾಗ ಎರಡ್ ಸಾವಿರದ ಹತ್ತಕ್ಕೆ ಸ್ಥಾಪನೆ ಆಗುತ್ತೆ ನೋಡ್ರಿ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕಂಡು ಬರುವುದು ಬೆಳಗಾವಿ ಜಿಲ್ಲೆದ ಕಂಡು ಬರ್ತೈತಿ ಸರ್. ನಂತರ ಕೇಂದ್ರ ಕಚೇರಿ ಬಂದಾಗ ಬೆಳಗಾವಿ. ಎಸ್, ಇದು ಸ್ಥಾಪನೆ ಆಗಿದ್ ಗೊತ್ತಿರ್ಬೇಕು ಎರಡ್ ಸಾವಿರದ ಹತ್ತು ಸರ್. ನಂತರ ಗೊತ್ತಿರ್ಬೇಕು ಈ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ವಾ, ಇದರ ಘೋಷ ವಾಕ್ಯ ಏನಾಗಿರ್ಬೋದು, ಅದರ ದೈ ದೈಯ ವಾಕ್ಯ ಸರ್ ಗೊತ್ತಿರ್ಬೇಕು. ದೈಯ ವಾಕ್ಯ ಏನ್ ಗೊತ್ತೇನ್ರಿ? ವಿದ್ವಾನ ವಿದ್ವಾನ ಸರ್ವತ್ರ, ವಿದ್ವಾನ ಸರ್ವತ್ರ, ವಿದ್ವಾನ ಸರ್ವತ್ರ ಪೂಜ್ಯತೆ ಅಂತ ಬರ್ತದೆ. ಏನ್ ಗೊತ್ತೇನ್ರಿ? ವಿದ್ವಾನ ಸರ್ವತ್ರ ಈ ಪೂಜ್ಯತೆ ಅಂತಕ್ಕಂಥದ್ದು ಘೋಷ ವಾಕ್ಯ ಸರ್ ಯಾವ ವಿಶ್ವವಿದ್ಯಾಲಯದ ಅಂತ ಕೇಳ್ಬೋದು ಸ್ನೇಹಿತರೆ? ಅದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಸರ್. ಹಾಗಿದ್ರ ಈ ವಿಶ್ವವಿದ್ಯಾಲಯ ಬರ್ತಾವಲ್ವಾ, ಈ ವಿಶ್ವವಿದ್ಯಾಲಯ ಅಂತ ಬಂದಾಗ ಇದ್ರ ಕುಲಪತಿ ಯಾರು ಇರ್ತಾರೆ ಗೊತ್ತೇನ್ರಿ? ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಪಾಲರಾಗಿರ್ತಾರೆ, ಹೌದಾ ಸರ್? ನಂತರ ಇದ್ರ ಉಪಕುಲಪತಿ ಇರ್ತಾರೆ. ಹಾಗಿದ್ರ ಈ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಉಪಕುಲಪತಿ ಗೊತ್ತಿರ್ಬೇಕು ಸರ್. ನಾಗಣ್ಣನವರಂತ ಬರ್ತಾರೆ ಗೊತ್ತಿರ್ಬೇಕು. ನಾಗಣ್ಣ ಸರ್ ನವರ್, ಪ್ರೊಫೆಸರ್ ನಾಗಣ್ಣನವರ್ ಅಂತ ಬರ್ತಾರ ಗೊತ್ತಿರ್ಬೇಕು. ಎಸ್ ಸರ್, ಇವ್ರು ಪ್ರಸ್ತುತ ಉಪಕುಲಪತಿ ಅದಾರ ಸ್ನೇಹಿತರೆ. ಎಸ್ ಸರ್, ನಂತರ ಬಂದಾಗ ಅಲ್ಲಿ ಇನ್ನೊಂದು ವಿಶ್ವವಿದ್ಯಾಲಯ ಕಂಡ್ ಬರ್ತೈತಿ ನೋಡಿ, ಯಾವ್ದಪ್ಪ ಬಂದಾಗ ಯಾವ್ದು ಗೊತ್ತಿರ್ಬೇಕು ಸರ್ ನಿಮ್ಗ? ಸರ್ ವಿಟಿಯು ಅಂತಾರ ನೋಡಿ ಶಾರ್ಟ್ ಕಟ್ ನಾವ್, ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಸ್ನೇಹಿತರೆ ಗೊತ್ತಿರ್ಬೇಕು. ವಿಶ್ವೇಶ್ವರಯ್ಯ, ಹೌದಾ? ವಿಶ್ವೇಶ್ವರಯ್ಯ, ವಿಶ್ವೇಶ್ವರಯ್ಯ ತಾಂತ್ರಿಕ ತಾಂತ್ರಿಕ ವಿಶ್ವವಿದ್ಯಾಲಯ ಸ್ನೇಹಿತರೆ ಗೊತ್ತಿರ್ಬೇಕು. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಎಲ್ಲಿ ಕಂಡ್ಬರ್ತದೆ ಗೊತ್ತೇನ್ರಿ? ಅದು ಬೆಳಗಾವಿ ಜಿಲ್ಲೆದಾಗ ಸರ್ ಗೊತ್ತಿರ್ಬೇಕು. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಸ್ಥಾಪನೆ ಆದ ವರ್ಷದಿಂದ ಗೊತ್ತಿರ್ಲಿ ಸ್ನೇಹಿತರೆ. ಯಾವ ಸ್ಥಾಪನೆ ಆಗೋದು ಗೊತ್ತೇನ್ರಿ? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ತೊಂಬತ್ತೆಂಟು ಸ್ಥಾಪನೆ ಆಗುತ್ತೆ ಸ್ನೇಹಿತರೆ. ಹತ್ತೊಂಬತ್ ನೂರ ತೊಂಬತ್ತೆಂಟು ಏಪ್ರಿಲ್ ಒಂದು ಸ್ಥಾಪನೆ ಆಗ್ತದೆ ಗೊತ್ತಿರ್ಬೇಕು ಸ್ನೇಹಿತರೆ, ಹೌದಾ? ಹಾಗಿದ್ರ ಸರ್ ನಂತರ ಗೊತ್ತಿರ್ಬೇಕು ಈ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಅದರಲ್ಲಿ ಘೋಷವಾಕ್ಯನಾಗಿರ್ಬೋದು ನೋಡ್ರಿ. ಈ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಘೋಷವಾಕ್ಯ ಗೊತ್ತಿರ್ಬೇಕು. ಎಂದ ಗೊತ್ತೇನ್ರಿ ಸರ್? ಮೊದಲು ಮಾನವನಾಗು. ಏನ್ ಗೊತ್ತೇನ್ರಿ? ಮೊದಲು ಮಾನವನಾಗು. ಸಿಂಪಲ್ ಆಗಿ ಗೊತ್ತಿರ್ಬೇಕು, ಮೊದಲು ಮಾನವನಾಗು, ಹೌದಲ್ರಿ? ಅಂತಕ್ಕಂಥ ಘೋಷವಾಕ್ಯ ಯಾವ ವಿಶ್ವದ ಗೊತ್ತೇನ್ರಿ? ವಿಶ್ವೇಶ್ವರ ತಾಂತ್ರಿಕ ವಿಶ್ವವಿದ್ಯಾಲಯ.
ಸರ್ ಈ ವಿ ಟಿ ಯೂನಿವರ್ಸಿಟಿ ಅಲ್ವಾ, ಈ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಪ್ರಸ್ತುತ ಹೆಂಗ್ ಗೊತ್ತೇನ್ರಿ? ಪ್ರಸ್ತುತ ಗೊತ್ತಿರ್ಬೇಕು. ಉಪಕುಲಪತಿ ಯಾರಂತ ಬಂದಾಗ ಸರ್ ವಿದ್ಯಾಶಂಕರ್ ಅಂತ ಬರ್ತಾರೆ. ಯಾವ ಶಂಕರ್ ಗೊತ್ತೇನ್ರಿ? ವಿದ್ಯಾಶಂಕರ್ ಅಂತ ಗೊತ್ತಾರೆ ಏನಪ್ಪ ಬಂದಾಗ ಪ್ರೆಸೆಂಟ್ ಏನಾದ್ರು ಉಪಕುಲಪತಿ ಅದಾರ ಸ್ನೇಹಿತರ. ನೋಡ್ರಿ, ಕುಲಪತಿ ಅಂತ ಬಂದಾಗ ಯಾರು ಬರ್ತಾರೆ ಗೊತ್ತೇನ್ರಿ? ಕುಲಪತಿ ಗವರ್ನರ್ ಇರ್ತಾರ, ಅಂದ್ರೆ ನಮ್ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಇರ್ತಾರ. ಇದ್ರ ಉಪಕುಲಪತಿ ಯಾರಂತ ಬಂದಾಗ ಗೊತ್ತಿರ್ಬೇಕು, ಆ ವಿದ್ಯಾಶಂಕರ್ ಅಂತ ಬರ್ತಾರೆ ಸ್ನೇಹಿತರೆ, ಗೊತ್ತಿರ್ಬೇಕು. ನಂತರ ಸರ್ ಬೆಳಗಾವಿ ಅಂತ ಬಂದಾಗ ಗೊತ್ತಿರ್ಬೇಕು ನಿಮ್ಗ ಯಾವ್ದಪ್ಪ ಅಂತ ಬಂದಾಗ ಸರ್ ಈ ಗೋಕಾಕ್ ಜಲಪಾತ ಅಂತ ಹೇಳೋದು. ಸರ್ ಆ ಗೋಕಾಕ್ ಜಲಪಾತ ಏನ್ ಕರೀತಾರೆ ಗೊತ್ತೇನ್ರಿ? ನಯಾಗರ ಅಂತ ಕರೀತಾರೆ ಸ್ನೇಹಿತರೆ, ಗೊತ್ತಿರ್ಬೇಕು. ಈ ಗೋಕಾಕ್ ಜಲಪಾತಕ್ಕ ನಯಾಗರ ಅಂತ ಕರೀತಾರೆ, ಕೇಳ್ತಾರ ಅವಾಗ ಕ್ವಶನ್. ಈಗ ನಯಾಗರ ಅಂತ ಯಾವ ಜಲಪಾತ ಕರೀತಾರೆ ಗೊತ್ತೇನ್? ಗೋಕಾಕ್ ಜಲಪಾತ, ಅದು ಗೊತ್ತಿರ್ಲಿ ಸರ್. ನಂತರ ಬಂದಾಗ ಈ ಬೆಳಗಾವಿ ಜಿಲ್ಲೆದಲ್ವಾ, ಈ ಬೆಳಗಾವಿ ಜಿಲ್ಲೆ ಸ್ನೇಹಿತರೆ ಇನ್ನೊಂದು ಗೊತ್ತಿರ್ಬೇಕು. ಈ ಬೆಳಗಾವಿ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು ಹತ್ತೊಂಬತ್ ನೂರ ಇಪ್ಪತ್ನಾಲ್ಕಕ್ಕ ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೀತ ಸ್ನೇಹಿತರೆ. ಈ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಎಲ್ಲಿ ನಡೀತು ಗೊತ್ತೇನ್ರಿ? ಬೆಳಗಾವಿದಾಗ ನಡೀತು ಸ್ನೇಹಿತರೆ, ಗೊತ್ತಿರ್ಬೇಕು. ಬೆಳಗಾವಿದಾಗ ಇದನ್ನು ಅಧ್ಯಕ್ಷತೆಯನ್ನು ವಹಿಸಿದವರು ಮಹಾತ್ಮ ಗಾಂಧೀಜಿ ಸ್ನೇಹಿತರೆ. ಸರ್ ಗೊತ್ತಿರ್ಬೇಕು, ಅದು ಎಷ್ಟನೇ ಅಧಿವೇಶನ ನಡೀತು ಗೊತ್ತೇನ್ರಿ ಸರ್? ಮೂವತ್ತೊಂಬತ್ತನೇ ಅಧಿವೇಶನ ನಡೀತಿತ್ತು. ಮೂವತ್ತೊಂಬತ್ತನೇ ಈ ಅಧಿವೇಶನ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿದಾಗ ನಡೀತೈತಿ. ಇದರ ಅಧ್ಯಕ್ಷತೆ ವಹಿಸಿದ ಗೊತ್ತೇನ್ರಿ? ಮಹಾತ್ಮ ಗಾಂಧಿ ಅವ್ರ ಸ್ನೇಹಿತರೆ. ಸರ್ ನಂತರ ಬಂದ್ ಗೊತ್ತಿರ್ಬೇಕು, ಈ ಬೆಳಗಾವಿದಲ್ವಾ, ಈ ಬೆಳಗಾವಿ ನೋಡ್ರಿ ಮುಂಚೆ ಹೆಸರು ಗೊತ್ತೇನ್ರಿ ಸರ್? ವೇಣು ಅಂತ ಸ್ನೇಹಿತರೆ. ಏನ್ ಗೊತ್ತೇನ್ರಿ? ವೇಣು ಅಂತಕ್ಕಂತ ನಗರ ಇದಿತ್ತು ಸರ್. ವೇಣು ಅಂದ್ರೆ ಏನ್ ಗೊತ್ತೇನ್ರಿ? ಬಿದಿರು ಅಂದರ್ಥ ಸರ್. ನೋಡ್ ಮುಂಚೆ ಅಂತಿರ್ತಾರೆ ಏನ್ ಗೊತ್ತೇನ್ರಿ, ಅಲ್ಲಿ ಅತಿ ಹೆಚ್ಚು ಬಿದಿರು ಬೆಳಿತಿದ್ರು, ಅದಕ್ಕ ವೇಣು ನಗರ ಅಂತ ಕರಿತಿದ್ರು ಅಲ್ರಿ ಸರ್. ಮುಂದೇನ್ ಕರಿತಾರ ಗೊತ್ತೇನ್ರಿ? ಬೆಳಗಾವಿ ಅಲ್ರಿ, ಬೆಳಿಗ್ಗೆ ಆವಿ ಅಂದ್ರ ಸರ್ ಬೆಳಗಾವಿದಾಗ ಆ ಬೆಳಿಗ್ಗೆ ಬೆಳಗ್ಗೆ ಏನಪ್ಪಾ ಅಂದ್ರ ಆವಿ ಇರುತ್ತಂತ ಅದಕ್ಕೆ ಬೆಳಗಾವಿ ಅಂತ ಕರೀತಾರ ಅಂತ ಗೊತ್ತಿರ್ಬೇಕು. ಎಸ್ ಸರ್. ನಂತರ ಈ ಬೆಳಗಾವಿದಲ್ವಾ ಮತ್ ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್ ಏನಪ್ಪಾ ಬಂದಾಗ ಈ ಬೆಳಗಾವಿ ಜಿಲ್ಲೆಯ ನಂದಗಡ ಅಂತ ಬರುತ್ತೆ ಗೊತ್ತೇ ಸ್ನೇಹಿತರೆ. ಏನ್ ಗೊತ್ತೇನ್ರಿ? ಈ ಬೆಳಗಾವಿ ಜಿಲ್ಲೆಯ ಸರ್ ನಂದಗಡ್ ಅಂತಕ್ಕಂತ ಗ್ರಾಮ ಬರುತ್ತೆ ನೋಡಿ, ಗೊತ್ತಿರ್ಬೇಕು. ಈ ನಂದಗಡದಾಗ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಸ್ಥಳ ಕಂಡು ಬರ್ತದೆ ಸ್ನೇಹಿತರೆ, ಗೊತ್ತಿರ್ಬೇಕು. ಈ ಬೆಳಗಾವಿ ಜಿಲ್ಲೆಯ ಏನಪ್ಪಾ ಬಂದಾಗ ನಂದಗಡ್ ಅಂತ ಗ್ರಾಮದಾಗ ಈ ಸಂಗೊಳ್ಳಿ ರಾಯಣ್ಣನವರ ಏನಪ್ಪಾ ಬಂದಾಗ ಸಮಾಧಿ ಕಂಡು ಬರ್ತದೆ ಸ್ನೇಹಿತರೆ. ಸರ್ ನಂತರ ಗೊತ್ತಿರ್ಬೇಕು, ಈ ಬೆಳಗಾವಿ ಜಿಲ್ಲೆದಲ್ವಾ, ಈ ಬೆಳಗಾವಿ ಜಿಲ್ಲೆಗೆ ಏನಪ್ಪಾ ಅಂದ್ರೆ ಇನ್ನೊಂದ್ ಸ್ಥಳ ಬರುತ್ತೆ, ಅದಕ್ಕಪ್ಪ ಬಂದಾಗ ಗೊತ್ತಿರ್ಬೇಕು. ಅದು ಗೊತ್ತಿಲ್ಲ, ಬೈ ಬೈಲ್ ಹೊಂಗಲ್ ಅಂತ ಬರ್ತದೆ, ಗೊತ್ತೇನ್ರಿ? ಬೈಲ್ ಹೊಂಗಲ್ ಅಂತ ಬರ್ತೈತಿ. ಈ ಬೆಳಗಾವಿ ಜಿಲ್ಲೆಯ ಬೈಲ್ ಹೊಂಗಲ್ದಾಗ ಕಿತ್ತೂರು ರಾಣಿ ಚೆನ್ನಮ್ಮನವರ ಸಮಾಧಿ ಸ್ಥಳ ಕಂಡು ಬರ್ತದೆ ಸ್ನೇಹಿತರೆ. ಎಸ್ ಸರ್. ನಂತರ ಬೆಳಗಾವಿ ಅಂತ ಬಂದಾಗ ಗೊತ್ತಿರ್ಬೇಕು, ಅಲ್ಲಿ ಅತಿ ಹೆಚ್ಚು ಏನಪ್ಪಾ ಅಂದ್ರೆ ಗೋಧಿ ಅಂತ ಉತ್ಪಾದಿಸ್ತಾರ ಹೌದಲ್ರಿ, ಮತ್ತ ಕಬ್ಬು ಉತ್ಪಾದಿಸ್ತಾರ ಸರ್. ನಂತರ ಗೊತ್ತಿರ್ಬೇಕು ಬಾಕ್ಸೈಟ್ ಅದಿರು ಏನ್ ಗೊತ್ತೇನ್ರಿ? ಬಾಕ್ಸೈಟ್ ಬಾಕ್ಸೈಟ್ ಅದಿರು ಎಲ್ಲಿ ಉತ್ಪಾದನೆ ಮಾಡ್ತಾರ ಗೊತ್ತೇನ್ರಿ? ಈ ಬೆಳಗಾವಿ ಜಿಲ್ಲೆ ಖಾನಾಪುರ ಸ್ನೇಹಿತರ. ಸರಿ, ಬಾಕ್ಸೈಟ್ ಅದ್ರ ಏನ್ ಗೊತ್ತೇನ್ರಿ ಅಂದ್ರ ಅಲ್ಯೂಮಿನಿಯಂ ಅಂತ ಕೇಳಿದ್ರಲ್ವಾ, ನೋಡ್ ಗೊತ್ತಿರ್ಬೇಕು. ಅಲ್ಯೂಮಿನಿಯಂ ಏನ್ ಗೊತ್ತೇನ್ರಿ? ಅಲ್ಯೂಮಿನಿಯಂನ ಅಲ್ಯೂಮಿನಿಯಂನ ಸರ್ ಪ್ರಮುಖ ಅದ್ರ ಗೊತ್ತೇನ್ರಿ ಬಾಕ್ಸೈಟ್. ಸರ್ ಗೊತ್ತಿರ್ಬೇಕು, ನಮ್ ಕರ್ನಾಟಕ ರಾಜ್ಯದಾಗ ಹೌದಲ್ರಿ ಯಾವ ಜಿಲ್ಲೆದಾಗ ಏನ್ ಗೊತ್ತೇನ್ರಿ ಅತಿ ಹೆಚ್ಚು ಬಾಕ್ಸೈಟ್ ಉತ್ಪಾದಿಸ್ತಾರ ಗೊತ್ತೇನ್ರಿ? ಅದು ಬೆಳಗಾವಿ ಜಿಲ್ಲೆ ಖಾನಾಪುರದ ಸ್ನೇಹಿತರೆ.
ಸರ್ ನಂತರ ಇನ್ನೊಂದು ಗೊತ್ತಿರ್ಬೇಕಂದ್ರೆ ಬಾಕ್ಸೈಟ್ ಅಂತ ಬಂದಾಗ ನಮ್ಮ ಭಾರತ ದೇಶದಾಗ ಅತಿ ಹೆಚ್ಚು ಎಲ್ಲಿ ಉತ್ಪಾದಿಸ್ತಾರೆ ಗೊತ್ತೇನ್ರಿ? ಒಡಿಸ್ಸಾ ರಾಜ್ಯ. ಯಾವ ರಾಜ್ಯ ಗೊತ್ತೇನ್ರಿ? ಒಡಿಸ್ಸಾ ರಾಜ್ಯ. ಎಸ್ ಸ್ನೇಹಿತರೆ, ಗೊತ್ತಿರ್ಬೇಕು, ಈ ಅಲ್ಯೂಮಿನಿಯಂ ಅಲ್ವಾ, ಇದಕ್ಕೆ ಬಡವರ ಬೆಳೆ ಅಂತ ಕರೀತಾರೆ. ಏನ್ ಕರೀತಾರೆ ಗೊತ್ತೇನ್ರಿ ಸರ್? ಬಡವರ, ಈ ಬಡವರ ಗೊತ್ತಿರ್ಬೇಕು, ಬಡವರ ಬೆಳಿ ಅಂತ ಎದಕ್ ಕರೀತಾರೆ ಗೊತ್ತೇನ್ರಿ? ಅಲ್ಯೂಮಿನಿಯಂ ಕರೀತಾರೆ, ಹೌದಲ್ರಿ? ಗೊತ್ತಿರ್ಲಿ ಸರ್. ನಂತರ ಈ ಬೆಳಗಾವಿಯಿಂದ ಬಂದ ಬಂದಾಗ ಗೊತ್ತಿರ್ಬೇಕು, ಮತ್ತೇನ್ ಕರೀತಾರೆ ಗೊತ್ತೇನ್ರಿ? ಅವಾಗ ಏನಪ್ಪಾ ಬಂದಾಗ ಸರ್, ನಮ್ಮ ಕರ್ನಾಟಕ ರಾಜ್ಯದ ನೋಡಿ ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ ಅಂತ ಕರೀತಾರೆ ಸರ್, ಗೊತ್ತಿರ್ಬೇಕು. ನಂತರ ವಿಸ್ತೀರ್ಣದ ಅತಿ ದೊಡ್ಡ ಜಿಲ್ಲೆ ಅಂತ ಕರೀತಾರ್ರಿ, ಹೌದಲ್ರಿ? ನಂತರ ಬಂದಾಗ ಅಲ್ಲಿ ಪ್ರಮುಖವಾಗಿ ಕರದಂಡ ಐತಿ, ಹೌದಲ್ರಿ? ನಂತರ ಕುಂದಾನಗರಿ ಅಂತ ಕರೀತಾರ, ಗೊತ್ತಿರ್ಬೇಕು. ಎಸ್, ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಜಿಲ್ಲೆ ಜೊತೆಗೆ ಬರ್ತೀನಿ, ಹೌದಲ್ರಿ? ಎಸ್, ನಮ್ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ತಾ ಅಂತ ಹೇಳ್ತಾ, okay, thank you, thank you so much.